Hi, good morning, welcome back to my channel friends. ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ನನ್ನ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಟೈಮ್ ಇವಾಗ ಸೆವೆನ್ ಓ ಕ್ಲಾಕ್ ಆಗಿದೆ, ಅಂಗಡಿ ಕೂಡ ಓಪನ್ ಆಗಿದೆ. ಸೊ ಇವಾಗ ಮಾರ್ನಿಂಗ್ ರೊಟೀನ್ ಎಲ್ಲನೂ ಮುಗೀತಾ ಬಂತು. ಸೊ ಇವಾಗ ಟೀ ಮಾಡಿಬಿಟ್ಟು ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಪೂರಿ ಆಲೂಗಡ್ಡೆ ಪಲ್ಯನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನಿಲ್ಲಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಂಗಡಿ ಓಪನ್ ಆಗಿದೆ. ಇವಾಗ ಪ್ರಜ್ವಲ್ ಕೂಡ ಹಾಲಿಡೇಸ್ ಇರೋದ್ರಿಂದ ಮನೆಯಲ್ಲಿ ಇರ್ತಾನೆ. ಸೊ ಅವನು ಕೂಡ ಅಂಗಡಿಯಲ್ಲಿ ಇರ್ತಾನೆ. ಸ್ವಲ್ಪ ಕೆಲಸ ಕಡಿಮೆ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ವ, ಮಕ್ಕಳಿಗೆ ಪೂರಿ ಪಲ್ಯ ಕೊಟ್ಬಿಟ್ರೆ ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಸೊ ಈ ರೀತಿ ನೀವು ಪ್ಯಾಕೆಟ್ ಥರ ಸಮೋಸ ಥರ ಮಾಡಿಕೊಟ್ರೆ ತುಂಬ ಈಸಿಯಾಗಿ ತಿಂತಾರೆ ಮಕ್ಕಳು, ತುಂಬಾ ಇಷ್ಟಪಟ್ಟು ಓಡಾಡ್ಕೊಂಡು ತಿಂತಾರೆ. ಸೊ ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾ ಇದ್ದೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಪಾಕೆಟ್ ರೀತಿ ಈ ರೀತಿ ಚಪಾತಿನ ಮಾಡಿ ನಾಲ್ಕು ಎಡ್ಜಸ್ನ ಕಟ್ ಮಾಡಿಕೊಂಡು ಈ ರೀತಿ ಪ್ಲಸ್ ಆಕಾರದಲ್ಲಿ ಇಟ್ಟು ಸೆಂಟ್ರಲ್ಲಿ ನಾವು ಆಲೂಗಡ್ಡೆ ಪಲ್ಯನ ಇಟ್ಟು ಕ್ಲೋಸ್ ಮಾಡಿ ನಂತರ ನಾವು ಇದನ್ನು ಶಾಲೋ ಫ್ರೈ ಅಥವಾ ಡೀಪ್ ಫ್ರೈ ಮಾಡೋದ್ರಿಂದ ಈ ಒಂದು ಬ್ರೇಕ್ಫಾಸ್ಟ್ ಅಥವಾ ಸ್ನ್ಯಾಕ್ಸ್ ರೆಸಿಪಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಿಟ್ಟು ಉಳಿದಾಗನೂ ಕೂಡ ನೀವು ಈ ರೀತಿ ಮಾಡಿ ಕೊಡ್ಬೋದು ಮಕ್ಕಳಿಗೆ. ಕೆಚಪ್ ಜೊತೆಗೆ ತುಂಬ ಇಷ್ಟಪಟ್ಟು ತಿಂತಾರೆ, ಸೇಮ್ ಸಮೋಸ ರೀತಿನೇ ಅನಿಸ್ತಾ ಇರುತ್ತೆ. ಸೊ ಸ್ನ್ಯಾಕ್ಸ್ ಥರನೂ ಇದನ್ನು ನೀವು ಸರ್ವ್ ಮಾಡ್ಬೋದು. ಸ್ವಲ್ಪ ಪೂರಿ ಎಲ್ಲನೂ ಮಾಡ್ಕೊಂಡಿದ್ದೆ, ಪ್ರಜ್ವಲ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಈ ರೀತಿ ನೋಡೋಣ ಅಂತೇಳಿ ಟ್ರೈ ಮಾಡಿದೆ, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಮಕ್ಕಳು ಕೂಡ ಅಷ್ಟೇ ಡಿಫ್ರೆಂಟ್ ಆಗಿದ್ದರೆ ಅದನ್ನೇನೋ ಒಂಥರ ಖುಷಿಯಿಂದ ಊಟ ಮಾಡ್ತಾರೆ, ಅಷ್ಟೇ ಸಾಕು. ಮಕ್ಕಳ ಲಂಚ್ ಬಾಕ್ಸ್ಗೇನು ಕೂಡ ಈ ರೀತಿ ಮಾಡಿ ನೀವು ಕೊಡ್ಬೋದು. ಮಕ್ಕಳು ಪೂರಿ ಚಪಾತಿ ಎಲ್ಲನೂ ಪಲ್ಯ ಜೊತೆಗೆ ಹಚ್ಕೊಳ್ತೀನಿ ಅಂದರೆ ಅಷ್ಟೊಂದು ಇಷ್ಟಪಡ್ತಿರಲ್ಲ. ಸೊ ಈ ರೀತಿ ನೀವು ಮಾಡಿ ಕೊಟ್ಟರೆ ಮಕ್ಕಳು ಈಸಿಯಾಗಿ ಇಷ್ಟಪಟ್ಟು ತಿಂತಾರಲ್ವ, ಅದೇ ಇಂಪಾರ್ಟೆಂಟ್. ಸೊ ಇವಾಗ ನೋಡ್ತಾ ಇದ್ದೀರಾ ಈ ಸ್ನ್ಯಾಕ್ಸ್ ಕೂಡ ರೆಡಿ ಆಯಿತು. ಈ ರೀತಿ ನಾವು ಡೀಪ್ ಫ್ರೈ ಮಾಡಿದಂಥ ಆಯಿಲನ್ನು ಯಾವ ರೀತಿ ನಾವು ನೀಟಾಗಿ ಶೋಧಿಸ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ. ಸೊ ಡೀಪ್ ಫ್ರೈ ಮಾಡಿದ ಆಯಿಲ್ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ, ಅದನ್ನು ಯಾವುದೇ ವೆಜಿಟೇಬಲ್ಸ್ಗಾಗ್ಬೋದು ಇನ್ನೊಂದು ರೆಸಿಪಿಗಳಿಗೆ ಯೂಸ್ ಮಾಡೋಕ್ಕೆ ಬರ್ತಾ ಇರಲ್ಲ. ಸೊ ಅವಾಗ ನೀವು ಈ ರೀತಿ ಶೋಧಿಸ್ಕೊಳ್ಳೋದ್ರಿಂದ ಈ ಒಂದು ಆಯಿಲ್ ಮತ್ತೆ ಮೊದಲು ಯಾವ ರೀತಿ ಇತ್ತಲ್ವ ಆ ರೀತಿನೇ ಅನಿಸ್ತಾ ಇರುತ್ತೆ. ಸೊ ಈ ರೀತಿ ಸ್ಟೈನರಲ್ಲಿ ಒಂದು ಕಾಟನ್ನ ಈ ರೀತಿ ಸ್ಪ್ರೆಡ್ ಮಾಡಿ ನಂತರ ಈ ಆಯಿಲನ್ನು ಹಾಕೊಳ್ಳೋದ್ರಿಂದ ಇದರಲ್ಲಿ ಏನೆಲ್ಲ ಸಣ್ಣ ಸಣ್ಣ ಸ್ನ್ಯಾಕ್ಸ್ ಪೀಸ್ಗಳೆಲ್ಲ ಬಿದ್ದು ಬ್ಲಾಕ್ ಆಗಿರುತ್ತಲ್ವ ಅದೆಲ್ಲನೂ ಈ ಹಳ್ಳೆ ಹೀರ್ಕೊಂಡ್ಬಿಡುತ್ತೆ. ಸೊ ಅವಾಗ ಈ ಆಯಿಲ್ ತುಂಬಾನೇ ಕ್ಲಿಯರ್ ಆಗುತ್ತೆ, ಅವಾಗ ಇದರಲ್ಲಿ ಕಹಿ ಅಂಶ ಏನು ಇರೋದಿಲ್ಲ. ಸೊ ಇದನ್ನು ನೀವು ನಿಮ್ಗೆ ಯಾವ ರೆಸಿಪೀಸ್ಗಳಿಗೆ ಬೇಕೋ ಆ ರೆಸಿಪೀಸ್ಗಳಿಗೆ ಈ ಒಂದು ಡೀಪ್ ಫ್ರೈ ಆಯಿಲ್ನೇ ನೀವು ಸುಟ್ಟ ಎಣ್ಣೆ ಅಂತ ಹೇಳ್ತೀರಲ್ವ ಅದನ್ನು ರೀಯೂಸ್ ಮಾಡ್ಕೊಳ್ಬೋದು. ಸೊ ಈ ಒಂದು ಟಿಪ್ಸ್ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಎಲ್ಲನೂ ಮುಗಿಸ್ಕೊಂಡ ನಂತರ ನಾನಿಲ್ಲಿ ಮಧ್ಯಾಹ್ನಕ್ಕೆ ಮಜ್ಜಿಗೆ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಈ ರೀತಿ ಸಮ್ಮರ್ಗಳಲ್ಲಿ ಮಜ್ಜಿಗೆ ಸಾಂಬಾರು ಕುಡಿಯೋದು ಅಷ್ಟು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಸ್ವಲ್ಪ ಜಾಸ್ತಿನೇ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ, ಬೇಕಾದಾಗ ನಾವು ಹಾಕ್ಕೊಂಡು ಕುಡಿಬೋದು. ಸೊ ಇನ್ನೇನು ಮದರ್ಸ್ ಡೇ ಬಂತಲ್ವ, ಸೊ ಹಾಗಾಗಿ ಮದರ್ಸ್ ರಿಲೇಟೆಡ್ ಯಾವುದಾದ್ರೂ ರೀಲ್ಸ್ನ ಮಾಡಿ ಅಪ್ಲೋಡ್ ಮಾಡುವಂಥ ಒಂದು ಟಾಸ್ಕ್ನ ಕೊಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡೋರಿಗೆ. ಸೊ ನನಗೆ ಒಂದು ಕಮೆಂಟಲ್ಲಿ ಸಂತೂರ್ ಮಮ್ಮಿ ಅಂತೇಳಿ ಒಂದು ಕಮೆಂಟನ್ನು ಮಾಡಿದರು ಯಾರು. ಸೊ ಅದನ್ನೇ ಹಿಡಿದು ಸೊ ಮಕ್ಕಳಿಗೆ ಈ ಥರ ಏನಾದರೂ ಸ್ವಲ್ಪ ಸಿಗ್ಬಿಟ್ರೆ ಸಾಕು, ನಮ್ಮನ್ನೇ <laughs> ಏನಂತಾರೆ, ಕಾಲೆಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಏನೇ ಆಗಲಿ, but lucky to have as a mother ಅಂತಲೇ ಹೇಳ್ಬೋದು. ಸೊ ಕೇಳ್ತಾ ಇದ್ರಿ ನಿಮ್ಮ ಮಗ ಹೇಗಿರ್ಬೇಕಂತ ಇಷ್ಟ ಅಂತ. ಮಗ ಮಗನ ಥರ ಇದ್ರೆ ಇಷ್ಟ, ಬಟ್ ಅವನು ಹೇಗೆ ಏನು ಓದಿ ಎಷ್ಟೆಲ್ಲ ಡಿಗ್ರಿ ಪಡ್ಕೊಳ್ತಾನೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಬಟ್ ಅವನು ಅವನು ಅಂದ್ಕೊಂಡಾಗೆ ಇದ್ದು ಇಂಡಿಪೆಂಡೆಂಟ್ ಆಗಿರಬೇಕು, ಹಾಗೆಯೇ ಒಳ್ಳೆ ಸಂಸ್ಕಾರ ಇರಬೇಕು, ದೊಡ್ಡವರು ಸಣ್ಣವರು ಅಂತೇಳಿ ಹಾಗೆ ಬೆಳೆಸ್ಬೇಕಂತ ಆಸೆ ಇದೆ. ಸೊ ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ, ನಾವು ಅನ್ಕೊಂಡಂಗಂತೂ ಏನೂ ಆಗೋದಿಲ್ಲ. ಸೊ ಆಗಬೇಕು, ಅದನ್ನೇ ಮಾಡ್ಬೇಕನ್ನೋದೇ ಜೀವನ ಅಲ್ವಾ. ಸೊ ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ಸೊ ಹೀಗೆ ಇರಬೇಕಂತ ಏನಿಲ್ಲ, ಟೈಮ್ ಹೇಗೆ ಬರುತ್ತೋ ಹಾಗೆ ಹೋಗೋದು. ಸೊ ಹಾಗೇನೆ ಟಿ ವಿ ಯಾವ್ದು ತಂದ್ರಿ ಅಂತಲೂ ಕೂಡ ಕೇಳ್ತಾ ಇದ್ರಿ. ನಾವು ತಂದಿರುವಂಥ T V Redmi thirty two ಇಂಚಿನ ಒಂದು ಟಿ ವಿನ ತಂದಿರೋದು. ಸೊ ನೋಡ್ತಾ ಇರ್ಬೋದು, ನನ್ನ ಚಾನಲ್ ಟಿ ವಿಯಲ್ಲಿ ಕೂಡ ಬರ್ತಾ ಇತ್ತು. ಜಿಯೋ ವೈಫೈ ಕನೆಕ್ಷನ್ ಕೊಡಿಸಿರೋದ್ರಿಂದ ಇವಾಗ ಯೂಟ್ಯೂಬನ್ನು ಕೂಡ ನಾವು ಟಿ ವಿಯಲ್ಲೇ ನೋಡ್ಬೋದು. ಸೊ ತುಂಬಾ ಚೆನ್ನಾಗಿ, ನನಗಂತೂ ತುಂಬಾ ಖುಷಿ ಆಯಿತು. ಈಗಿನ ಕಾಲದಲ್ಲಿ ದುಡ್ಡು ಖರ್ಚು ಮಾಡೋದಕ್ಕಿಂತ ಬುದ್ಧಿನ ಖರ್ಚು ಮಾಡಿದ್ರೆ ನಮ್ಮನ್ನ ಗೂಗಲಲ್ಲಿ ಸರ್ಚ್ ಮಾಡ್ತಾರೆ ಅನ್ನೋ ಮಾತು ನಿಜ ಆಯಿತು. ಸೊ ಗೂಗಲಲ್ಲಿ ಸರ್ಚ್ ಮಾಡಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾವಿಲ್ಲಿ ಏನಾಗುತ್ತಂದರೆ, ನಮ್ಮ ಹಾರ್ಡ್ ವರ್ಕ್ ಇಂಪಾರ್ಟೆಂಟ್ ಆಗಲ್ಲ, ಯಾರು ನಮ್ಮನ್ನು ಇಷ್ಟಪಟ್ಟು ನೋಡ್ತಾರಲ್ವ ನಮ್ಮ ವೀಡಿಯೋಸ್, ಅದ್ರ ಮೇಲೇ ನಾವು ಏನು ಮಾಡ್ತೀವಿ ಅನ್ನೋದು ಡಿಸೈಡ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ YouTube ಅಥವಾ ಯಾರಾದರೂ ಸೋಷಿಯಲ್ ಮೀಡ್ಯಾದಲ್ಲಿ ವರ್ಕ್ ಮಾಡೋರಿಗೆ. ಸೊ ಹಾಗಾಗಿ ನಾನು ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರಲ್ವ ಅವರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡ್ತಾ ಇದ್ದೀರಲ್ವ, ಇದೇನೆ ಟಿ ವಿ ತಂದಿರೋದು. ಸೊ ಚೆನ್ನಾಗಿದೆ, ಇದನ್ನು ನೀವು ಬೇಕಂದರೆ ತೊಗೊಳ್ಬೋದು. ಆನ್ಲೈನ್ ಕೂಡ ಅವೈಲೇಬಲ್ ಇದೆ, ಮಾರ್ಕೆಟ್ಗಳಲ್ಲಿ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಎಲ್ಲನೂ, ಕ್ವಾಲಿಟಿ ಆಗಿರ್ಬೋದು ಅಥವಾ ನೋಡೋದಕ್ಕೆ ಮಾಡೆಲ್ ಕೂಡ ತುಂಬಾ ಚೆನ್ನಾಗಿದೆ. ಜಾಸ್ತಿ ದೊಡ್ಡದೂ ಇಲ್ಲ, ಜಾಸ್ತಿ ಚಿಕ್ಕದೂ ಇಲ್ಲ, ವ್ಯಾಲ್ಯೂಯೇಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ಇಲ್ಲಿ ನೋಡ್ತಾ ಇದ್ರೆ ಪುದೀನ ಸೊಪ್ಪನ್ನು ಈಗನೂ ಕೂಡ ಬಿಡಿಸ್ಬೋದು. ನಾವು ಫ್ರೈ ಮಾಡ್ತೀವಲ್ವ ಹೋಲ್ಸ್ ಇರುವಂಥ ಸ್ಪೂನ್ಗಳಲ್ಲಿ ಈ ರೀತಿ ನಾವು ಕಡ್ಡಿಗಳನ್ನು ಇಟ್ಟು ಕರಿಬೇವು ಸೊಪ್ಪು ಪುದೀನ ಸೊಪ್ಪನ್ನು ಬಿಡಿಸ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಹಿಡಿತಾ ಇರುತ್ತೆ. ಸೊ ಈ ರೀತಿ ಇಟ್ಟು ಎಳೆಯೋದ್ರಿಂದ ನೀಟಾಗಿ ನೀವು ಜಾಸ್ತಿ ಪುದೀನ ಸೊಪ್ಪನ್ನು ಕಡಿಮೆ ಟೈಮಲ್ಲಿ ನೀವು ಬಿಡಿಸ್ಕೊಳ್ಬೋದು. ಸೊ ಈ ಒಂದು ಟಿಪ್ಸ್ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಸೊ ಇದು ಶಿವರಾತ್ರಿ ದಿನದ್ದು ಆ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸೊ ಅವತ್ತು ಆ ಒಂದು ವಿಡಿಯೋನ ಹಾಕೋದಕ್ಕಾಗಿರಲಿಲ್ಲ, ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಮಾರ್ನಿಂಗ್ ವ್ಯೂ ಯಾವ ರೀತಿ ಇದೆ ಅಂತ. ಶಿವರಾತ್ರಿ ಆಗಿರೋದ್ರಿಂದ ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸನ ಮುಗಿಸ್ಕೊಂಡ್ವಿ. ಸೊ ಫಾಸ್ಟಿಂಗ್ ಇರೋದ್ರಿಂದ ಬೆಳಿಗ್ಗೆ ಏನು ಮಾಡ್ಕೊಳ್ಳಿಲ್ಲ, ಜಸ್ಟ್ ಅವಲಕ್ಕಿ ಒಗ್ಗರಣೆ ಮಾಡಿ ಎಲ್ಲರೂ ಊಟ ಮಾಡಿದ್ವಿ. ಇಲ್ಲಿ ಮುನ್ನನ ಔಟ್ ಸೈಡ್ ಬಿಟ್ಟಿರೋದು, ಅವನ್ನ ಎಲ್ಲರೂ ತುಂಬಾನೇ ಇಷ್ಟಪಡ್ತಾರೆ. ಅವನು ತುಂಬ ಜನ ಫ್ಯಾನ್ಸ್ ಇದ್ದಾರೆ instagram ಕೂಡ. ಸೊ ಈ ಬೀದಿನ ಇಷ್ಟೆಲ್ಲ ಚೆನ್ನಾಗಿ ಆಕ್ಟಿವ್ ಆಗಿ ಎಷ್ಟು ಚೆನ್ನಾಗಿದೆ, ಈ ರೀತಿ ಆದದ್ದು ನಾವು ನೋಡೇ ಇಲ್ಲ ಅಂತ ಹೇಳ್ತಾರೆ. ಸೊ ಅವನ ಹೆಲ್ತ್ ಚೆನ್ನಾಗಿದೆ, ಏನು ತಿಂದ್ರೂ ಚೆನ್ನಾಗಿ ಜೀರ್ಣ ಮಾಡ್ಕೊಳ್ತಾನೆ. ಸೊ ನಾವು ಏನು ಊಟ ಮಾಡ್ತೀವಿ ಅದನ್ನೇ ಟೈಮ್ ಟು ಟೈಮ್ ಕೊಡ್ತೀವಿ. ಯಾವುದೇ ಆಗಲಿ ನಾವು ಎಷ್ಟು ಯೂಸ್ ಮಾಡ್ಕೊಳ್ತೀವಿ, ಅದನ್ನು ಯಾವ ರೀತಿ ಕೇರ್ ಮಾಡ್ತೀವಿ ಅನ್ನೋದ್ರ ಮೇಲೆ ಸಾಮಾನುಗಳಾಗಲಿ ವ್ಯಕ್ತಿಗಳಾಗಲಿ ಚೆನ್ನಾಗಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ಸ್ವಲ್ಪ ಹೊತ್ತು ಮುನ್ನನ ಜೊತೆ ಆಟ ಆಡಿದ ನಂತರ ಇಲ್ಲಿ ನಾನು ಮತ್ತೆ ಈವ್ನಿಂಗ್ ಫಾಸ್ಟಿಂಗ್ ಬಿಡಬೇಕಲ್ವ, ಹಾಗಾಗಿ ಶಿವರಾತ್ರಿ ದಿನ ನಾವು ಈ ಎಲ್ಲ ರೆಸಿಪೀಸ್ಗಳನ್ನು ಮಾಡ್ತೀವಿ ನಮ್ಮ ಕಡೆ. ನಿಮ್ಮ ಕಡೆ ಯಾವ ರೆಸಿಪೀಸ್ಗಳು ಮಾಡ್ತೀರಾ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಬೆಲ್ಲದ ಗಾರಿಗೆ ಮತ್ತು ಒಗ್ಗರಣೆ, ಕಡಲೆಕಾಳು ಪಲ್ಯ ಮತ್ತು ಫ್ರೂಟ್ಸ್ಗಳನ್ನು ತಗೊಂಡು ದೇವಸ್ಥಾನಕ್ಕೆ ಸಂಜೆ ಹೊತ್ತು ಈವ್ನಿಂಗ್ ಟೈಮ್ ಶಿವನಿಗೆ ಅಭಿಷೇಕನ ಮಾಡಿಸಿ ಬಂದ ನಂತರ ಫಾಸ್ಟಿಂಗ್ನ ಬಿಡ್ತಾರೆ. ಈ ರೀತಿ ಮಾಡ್ತಾರೆ. ಈ ಎಲ್ಲ ರೆಸಿಪೀಸ್ಗಳನ್ನು ನಾನು ಆಲ್ರೆಡಿ ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ನೀವು ಬೇಕಂದರೆ ಚೆಕ್ ಮಾಡ್ಕೊಳ್ಬೋದು. ಕೆಲವೊಬ್ರು ಗಾರ್ಗೆನ ಮಾಡ್ತಾರೆ, ಒಂದು ಒನ್ ಡೇ ಇಲ್ಲ ಟೂ ಡೇಸ್ ಇಟ್ಬಿಟ್ರೆ ಬಾಯಲ್ಲಿಟ್ಟು ಕಡಿಯೋದಕ್ಕೆ ಆಗಲ್ಲ, ಅಷ್ಟು ಹಾರ್ಡ್ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೆ ಕೆಲವೊಂದು ಟಿಪ್ಸ್ಗಳಿದೆ. ಸೊ ಆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನೆಲ್ಲನೂ ತಿಳಿಸಿದ್ದೀನಿ. ಸೊ ನೀವು ಬೇಕಂದರೆ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಸೊ ಇವಾಗ ನೋಡ್ತಾ ಇದ್ರೆ ಫೈನಲಿ ನೈವೇದ್ಯ ಕೂಡ ರೆಡಿ ಆಯಿತು. ಫಸ್ಟು ಮನೆಯಲ್ಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ನಂತರ ಶಿವನ ದೇವಸ್ಥಾನಕ್ಕೆ ಹೋಗಿರೋದು. ಅದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಇದರಲ್ಲಿನೇ. ಸೊ ಇವಾಗ ಪ್ರಜ್ವಲ್ ಮನೆಯಲ್ಲಿ ಪೂಜೆನ ಮಾಡ್ತಿದ್ದಾನೆ. ನಾವು ಪೂಜೆ ಮಾಡೋದಕ್ಕಿಂತ ಮಕ್ಕಳ ಕೈಲಿ ಪೂಜೆ ಮಾಡಿಸಿದ್ರೆ ತುಂಬಾನೇ ಒಳ್ಳೇದಂತ ಹೇಳ್ತಾರೆ. ಸೊ ಆದಷ್ಟು ನೀವು ಮಕ್ಕಳು ಮನೆಯಲ್ಲಿದ್ದಾಗ ಅವ್ರ ಕೈಯಿಂದಲೇ ಪೂಜೆ ಮಾಡಿಸೋದಕ್ಕೆ ಟ್ರೈ ಮಾಡಿ. ಸೊ ನೋಡ್ತಾ ಇರ್ಬೋದು, ಇದನ್ನೇ ಶಿವನ ದೇವಸ್ಥಾನ. ಸೊ ಹೋಗಿ ಬಂದು ನೆಕ್ಸ್ಟ್ ಇವಾಗ ಫಾಸ್ಟಿಂಗ್ನ ಬಿಡ್ತಾ ಇದ್ದೀವಿ. ಮಾರ್ನಿಂಗಿಂದ ಉಪವಾಸ ಇದ್ಬಿಟ್ಟು ಈವ್ನಿಂಗೇ ತಿನ್ನೋ ಅಂತಂದರೆ ಏನು ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಊಟ ಮಾಡಿಬಿಟ್ಟು ನಾನಿಲ್ಲಿ ಆ್ಯಪಲ್ ಜ್ಯೂಸನ್ನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಾವು ಏನಾದರೂ ಮಾಡಬೇಕಂತ ಅಂದಾಗ ಹೆಲ್ತ್ ತುಂಬಾ ಇಂಪಾರ್ಟೆಂಟ್. ಅದನ್ನು ನಮ್ಮಲ್ಲಿ ಜಾಸ್ತಿ ಹೆಲ್ತ್ ಚೆನ್ನಾಗಿದೆ ಅಂದರೆ ಯಾರಿಗೆ ಕೊಡೋದಕ್ಕೂ ಆಗಲ್ಲ. ನಮಗೆ ಹೆಲ್ತ್ ಹಾಳಾಗಿದೆ ಅಂತಂದರೆ ಅದನ್ನು ಸರಿಪಡ್ಸೋಕ್ಕೂ ಯಾರಿಗೂ ಆಗಲ್ಲ. ಸೊ ಹಾಗಾಗಿ ಎಲ್ಲನೂ ನಾವೇ ಫೇಸ್ ಮಾಡಬೇಕು, ನಮಗಿಂತ ಇಂಪಾರ್ಟೆಂಟ್ ಯಾರೂ ಇಲ್ಲ. ಸೊ ಹೆವಿ ಫುಡ್ಡನ್ನು ತಿನ್ನೋದು ಕೂಡ ಕೆಟ್ಟದೇನೆ, ಹಾಗೆಯೇ ಕಡಿಮೆ ಫುಡ್ಡನ್ನು ತಿನ್ನೋದು ಕೂಡ ಹೆಲ್ತ್ಗೆ ಒಳ್ಳೆಯದಲ್ಲ. ಸೊ ಹಾಗಾಗಿ ಆ ಎಲ್ಲರೂ ಸೆಲ್ಫ್ ಕೇರನ್ನು ಚೆನ್ನಾಗಿ ಮಾಡಿಕೊಂಡ್ರೆ ಹೆಲ್ದಿಯಾಗಿರ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ನಿಮ್ಮ ಒಂದು ಫ್ಯಾಮಿಲಿನ ನೀವು ಕಾಪಾಡಬೇಕಂದ್ರೆ ಫಸ್ಟ್ ನೀವು ಹೆಲ್ದಿಯಾಗಿರಬೇಕು. ಸೊ ಅಷ್ಟೇ ನಾನು ಹೇಳೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ವ, ಇದಾಗಿತ್ತು ಇವತ್ತಿನ ದಿನದ ಒಂದು ವ್ಲಾಗ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವ್ಲಾಗಲ್ಲಿ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಸಂಭ್ರಮ ದುಪ್ಪಟ್ಟು ಆದಂತಿದೆ. ನೀನಂಥ.